ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ಇವತ್ತಿನ ವ್ಲಾಗು ಒಂದು ಸ್ವಲ್ಪ ಖುಷಿಯಾಗಿರ್ತಕ್ಕಂಥ ವ್ಲಾಗ್. ಅದೇನಂತ ಅಂದರೆ, ನಾನು ಹೊಸ ಫೋನನ್ನು ತೊಗೊಂಡಿದ್ದೀನಿ. ಗಂಗಾನ ಹತ್ರ ಬುಕ್ ಮಾಡಿಸಿದ್ದೆ. ನಾನು ಕಳೆದ ಬಾರಿ ಬೆಂಗಳೂರಿಗೆ ಹೋಗಿದ್ದೆ ಅಂತ ಬೆಂಗಳೂರು ವ್ಲಾಗ್ಗಳನ್ನೆಲ್ಲ ನಿಮ್ಮ ಜೊತೆ ಶೇರ್ ಮಾಡಿದ್ನಲ್ಲ, ಆ ಟೈಮಲ್ಲಿ ಬುಕ್ ಮಾಡಿಸ್ಕೊಂಡು ಬಂದಿದ್ದೆ. ಗಂಗಾ ಊರಿಗೆ ಬರಬೇಕಾದ್ರೆ ತೊಗೊಂಬಂದಿದ್ಲು. ಫೋನ್ ಯಾವುದು ಅಂತ ಕೇಳ್ತಾ ಇದ್ದೀರಾ, ನಿಮಗೆಲ್ಲ ಆಲ್ರೆಡಿ ಗೊತ್ತಾಗಿರಬೇಕು. ಫೋನ್ ಬಂದು ಎಸ್ ಟ್ವೆಂಟಿ ತ್ರೀ ಅಲ್ಟ್ರಾ. ಇದು ನೀವು ಐಫೋನ್ನೇ ತೊಗೊಬೋದಿತ್ತು ಅಂತ ಸಾಕಷ್ಟು ಜನ ಇನ್ಸ್ಟಾಗ್ರಾಮಲ್ಲಿ ಹೇಳಿದ್ರಿ. ಐಸ್ ಐಫೋನಲ್ಲಿ ಇರ್ತಕ್ಕಂಥ ಆಪ್ಷನ್ಗಳು ನನಗಷ್ಟು ಇಷ್ಟ ಆಗಲಿಲ್ಲ. ಯಾಕಂತಂದರೆ ನಾನು ಈ ಫೋನ್ನ ಯೂಸ್ ಮಾಡಿ ಇದಕ್ಕೆ ರೂಢಿಯಾಗಿದೆ ಅಂತ ಅಂತೀವಲ್ಲ, ಅದರಿಂದ ಅದರಲ್ಲೂ ಕೂಡ ಕ್ಲ್ಯಾರಿಟಿ ಮತ್ತು ಆಪ್ಷನ್ ಎಲ್ಲ ತುಂಬ ಚೆನ್ನಾಗಿದೆ ಅಂತ ನೋಡಿನೇ ಎಲ್ಲ ಫ್ಯೂಚರ್ಸ್ನು ಕೂಡ ಈ ಫೋನನ್ನು ಬುಕ್ ಮಾಡಿದೆ. ಗಂಗಾ ತಂದ ಮೇಲೆ ಎಲ್ಲದನ್ನು ಕೂಡ, ಅಂದರೆ ನನಗೆ ಯೂಟ್ಯೂಬು, ಇನ್ಸ್ಟಾಗ್ರಾಮು ಎಲ್ಲದನ್ನು ಕೂಡ ಅಪ್ಲೋಡ್ ಮಾಡಿ, ಹಾಗೆ ಅದರಲ್ಲಿ ಎಲ್ಲ ಗೂಗಲ್ ಪೇ ಎಲ್ಲ ದಾ ಬೇಕಾಗಿರ್ತಕ್ಕಂಥ ಎಲ್ಲ ಐಟಮ್ಗಳನ್ನು ಕೂಡ ಅದರೊಳಗಡೆ ಹಾಕಿನೇ ನನ್ನ ಕೈಗೆ ಕೊಟ್ಟಳು. ನೋಡಿ, ಅವಳಿನ್ನೂ ನೋಡ್ತಾ ಇದ್ದಾಳೆ. ನಾನು ಸ್ವಲ್ಪ ವಿಡಿಯೋನ ತಗೊಂಡೆ. ತುಂಬ ಖುಷಿ ಆಗ್ತಾಯಿದೆ ಫೋನ್ ತೊಗೊಂಡಿರೋದು. ಯಾಕಂತಂದರೆ ತುಂಬ ಜನ ನನ್ನ ವಿಡಿಯೋಗಳನ್ನ ನೋಡಿ ಕ್ಲ್ಯಾರಿಟಿ ಇಲ್ಲ ಮೇಡಮ್, ಕ್ಲ್ಯಾರಿಟಿ ಇಲ್ಲ ಮೇಡಮ್ ಅಂತ ಹೇಳ್ತಲೇ ಇದ್ರಿ. ಅದಕ್ಕೋಸ್ಕರ ಫೋನು ಹೊಸ್ದಾಗೇನೋ ಬಂತು, ಇನ್ನು ಈ ಫೋನಿಂದ ವಿಡಿಯೋ ಮಾಡೋದಕ್ಕೆ ಶುರು ಮಾಡ್ತೀನಿ. ಫೋನ್ ಯಾವುದು ಅಂತ ಇನ್ನೊಂದು ಸಲ ಹತ್ರದಿಂದ ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ ನೋಡಿ. ಸ್ಯಾಮ್ಸಂಗ್ ಗ್ಯಾಲಕ್ಸಿ ಫೋನು ಇದು. ನಾನು ಕ್ಲಾರಿಟಿ ಎಲ್ಲ ಯಾವ ರೀತಿ ಬರುತ್ತೆ ಅಂತ ಇನ್ನು ಮುಂದೆ ನೀವು ವಿಡಿಯೋ ನೋಡಿದ್ರೆ ಗೊತ್ತಾಗುತ್ತೆ. mobile ನ ಗಂಗನ ಹತ್ರದಿಂದ ತೊಗೊಂಬಂದು ನನ್ನ ಫೋನ್ಗೆ ನಾನು ನಾಮಕರಣ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಇದೆಲ್ಲ ಒಬ್ಬೊಬ್ಬರಿಗೆ ಕ್ರೇಜಿ ಅಂತ ಅನ್ನಿಸ್ಬೋದು. ನನಗೆ ಸ್ವಲ್ಪ ಹೀಗೇನೆ ಮನೆಗೆ ಯಾವುದೇ ವಸ್ತು ಒಂದು ಐದು ಸಾವಿರ ರೂಪಾಯಿಗೆ ತಂದರೂ ಕೂಡ ನಾವು ಅದನ್ನೆಲ್ಲ ಪೂಜೆ ಮಾಡಿ ಉಪಯೋಗಿಸ್ತೀವಿ. ಮೊದಲೆಲ್ಲ ಸೈಕಲ್ಗಳಾಗಲಿ, ಮಕ್ಳ ಸೈಕಲ್ಗಳಾಗಲಿ, ಇವೆಲ್ಲ ಮನೆಗೆ ಹೊಸ್ದಾಗಿ ಬಂದಾಗ ಒಂದು ಪೂಜೆ ಅಂತ ಮಾಡ್ತಾಯಿದ್ವು ಅಲ್ವಾ, ಅದೇ ರೀತಿ ಇಷ್ಟು ದುಡ್ಡಿನ ಮನೆಗೆ ವಸ್ತು ಬಂದಿದೆ ಅಂದರೆ ಪೂಜೆ ಮಾಡಲ್ವಾ? ಈಗ ವಾಷಿಂಗ್ ಮಿಷಿನು, ಫ್ರಿಡ್ಜು ಎಲ್ಲ ಮನೆಗೆ ಬಂದ ತಕ್ಷಣವೇ ಪೂಜೆ ಮಾಡ್ತೀವಲ್ವ, ಅದೇ ರೀತಿ ಇದಕ್ಕೆ ನಾನು ಹೆಸ್ರನ್ನು ಕೂಡ ಇಟ್ಕೊತಾ ಇದ್ದೀನಿ ನನ್ನ ಫೋನ್ಗೆ. ಎಲ್ಲರೂ ಕೂಡ ಸ್ಯಾಮ್ಸಂಗು ಫೋನು ಅಂತ ಅನ್ನೋದು ಕಾಮನ್ನು. ನನ್ನ ಫೋನು ನನ್ನ ಕೆಲಸಕ್ಕೆ ಆಯುಧ ಆಗಿರೋದ್ರಿಂದ ವೆಪನ್ ಅಂತ ನಾಮಕರಣ ಮಾಡೋಣ ಅಂತ ಹೇಳಿ ಮನೆಗೆ ಬಂದಮೇಲೆ ಮುಖ ತೊಳೆದು ನಾನು ಇವಾಗ ಫೋನ್ಗೆ ಪೂಜೆ ಮಾಡ್ತಾ ಇದ್ದೀನಿ. ನೀವು ಅನ್ಬೋದು ಫೋನ್ ಓಪನ್ ಮಾಡಿ ನೀರು ಹಾಕಿ ಎಲ್ಲ ತೊಳೆದ್ಬಿಟ್ಟು ಪೂಜೆ ಮಾಡಿ ಅಂತ, ಅದೆಲ್ಲ ಆಗೋದಿಲ್ಲ ಅಲ್ವಾ. ಫೋನ್ ಓಪನ್ ಮಾಡೋದಕ್ಕೂ ಮುಂಚೆ ಅಲ್ಲಿ ಓಪನ್ ಮಾಡಿ ಎಲ್ಲ ರೆಡಿ ಆದಮೇಲೆ ಇಲ್ಲಿ ಮತ್ತೆ ಬಂದು ಬಾಕ್ಸ್ಗಿಟ್ಟು ಪೂಜೆ ಮಾಡ್ತಾಯಿದ್ದೀನಿ. ಇದರಿಂದ ಮುಂದೆ ಬರ್ತಕ್ಕಂಥ ಎಲ್ಲ ವಿಡಿಯೋಗಳು ಕೂಡ ತುಂಬ ತುಂಬ ಚೆನ್ನಾಗಿ ಬರಲಿ. ನನಗೆ ಹೆಸರು ಮತ್ತು ಹಣ ಎರಡನ್ನೂ ತರಿಸ್ಕೊಡ್ಲಿ. ಹೆಸರು ತಂದು ಕೊಡಲಿ ಅಂತ ಕೇಳಿದ್ರೆ ಅದು ತಪ್ಪಾಗುತ್ತೆ. ಯಾಕಂತಂದರೆ ಹೆಸರು ಬಂತು ಅಂತಂದರೆ ಆಟೋಮೆಟಿಕ್ಕಾಗಿ ದುಡ್ಡು ಬಂದೇ ಇರುತ್ತೆ. ಇಲ್ಲ ದುಡ್ಡು ಬರಲಿ ಅಂತ ಕೇಳಿದ್ರೆ ಅದ್ರ ಜೊತೆನೇ ಹೆಸರು ಬಂದಿರುತ್ತೆ. ಅದಕ್ಕೋಸ್ಕರ ಎರಡನ್ನೂ ಕೂಡ ನನ್ನ ವೆಪನ್ನು ಇನ್ನು ಮುಂದೆ ನನಗೆ ತಂದು ಕೊಡಲಿ ಅಂತ ನಾನು ಆ ಭಗವಂತನಲ್ಲಿ ಕೇಳ್ಕೊತಾ ಇದ್ದೀನಿ. ನೀವು ಕೂಡ ಅಷ್ಟೇ, ಈ ಮೊಬೈಲಿಂದ ಬರ್ತಕ್ಕಂಥ ವಿಡಿಯೋಗಳು ನಿಮಗೆಲ್ಲ ಇಷ್ಟ ಆಗಲಿ, ಹಾಗೆ ನನಗೆ ಒಳ್ಳೆಯದಾಗಲಿ ಅಂತ ಕೇಳ್ಕೊಳ್ಳಿ. ಪೂಜೆ ಅಂತೂ ಆಯಿತು. ನನ್ನ ಮೊಬೈಲಲ್ಲಿ ಮೊದಲನೇ ಫೋಟೋ ಬಂದು ನಮ್ಮೂರಿನ ಗ್ರಾಮ ದೇವತೆ, ನನಗೆ ಇಷ್ಟ ದೇವತೆ, ಶಕ್ತಿ ದೇವತೆ ಅಂತಲೇ ನಾನು ಹೇಳ್ತಕ್ಕಂಥ ಕೋಡ ಮುಂದೆ ಆಗಿರಬೇಕು ಅಂತೇಳಿ ಪೂಜೆ ಎಲ್ಲ ಆದಮೇಲೆ ದೇವಸ್ಥಾನಕ್ಕೆ ಹೋಗಿ ಬರೋಣ ಅಂತೇಳಿ ಹೋದೆ. ಹೋಗಿ ತಾಯಿ ಕೋಡ ಮುಂದೆ ನಾನು ಮೊದಲನೇ ವಿಡಿಯೋ ಮೊದಲನೇ ಫೋಟೋನು ಕೂಡ ತೊಗೊಂಡು ಮನೆ ಕಡೆ ಬಂದೆ. ಇನ್ನು ಮಾರನೇ ಬೆಳಗ್ಗೆ ಮಾರನೇ ಬೆಳಗ್ಗೆ ರೇಖಾ ತೋಟಕ್ಕೆ ಗಂಗಮ್ಮ ಮಾಡಬೇಕಿತ್ತು. ಅಂದರೆ ಶ್ರಾವಣದಲ್ಲಿ ನಾವು ತೋಟಗಳಿಗೆ ಗಂಗಮ್ಮ ಅಂತ ಮಾಡ್ತೀವಿ. ಒಬ್ಬೊಬ್ಬರು ಒಂದೊಂದು ಟೈಮಲ್ಲಿ ರೂಢಿ ಮಾಡಿರ್ತಾರೆ. ರೇಖಾ ಶ್ರಾವಣದಲ್ಲಿ ಮಾಡ್ತಾಳೆ. ಅದರಿಂದ ಗಂಗಮ್ಮನ ಮಾಡೋಕ್ಕೆ ಅಂತೇಳಿ ತೋಟದ ಹತ್ರ ಬಂದಿದ್ಲು. ಇದು ರೇಖಾ ಅವ್ರ ತೋಟ. ಅವ್ರ ತೋಟದಲ್ಲಿ ಬಾವಿ ಇದೆ. ಇದು ಬಾವಿಗೆ ನೀರನ್ನು ಬೋರಿಂದ ಹೊಡೆಯೋದಿಲ್ಲ. ಇದು ಈ ವರ್ಷ ಮಳೆಗಾಲ ಆಗಿಯೇ ಮಳೆ ಬಂದಿರತಕ್ಕಂಥ ನೀರಲ್ಲೇ ತುಂಬ ತುಂಬಿಕೊಂಡಿದೆ ಬಾವಿ. ಎಷ್ಟು ನೀರಿದೆ ನೋಡಿ, ಮೇಲ್ಗಡೆನೆ ಕಾಣಿಸ್ತಾ ಇದೆ. ಹತ್ರ ಹೋಗೋದಕ್ಕೆ ಭಯ ಅಂತ ಅನಿಸುತ್ತೆ. ನೀರು ನೋಡೋದಕ್ಕೆ ಎಷ್ಟು ಶಾಂತವಾಗಿ ಕಾಣಿಸುತ್ತೋ ಅಷ್ಟೇ ಭಯ ಅದರೊಳಗಡೆ. ಈಜಾಡೋದಕ್ಕೆ ಅಂತ ನಾವೇನಾದರೂ ಹೋದಾಗಲೇ ಗೊತ್ತಾಗುತ್ತೆ ಅದರಲ್ಲಿ. ಅವಳು ಗಂಗಮ್ಮನ ಮಾಡ್ತಾಯಿದ್ಲು. ಹಾಗೆ ನಮ್ಮ ತೋಟದಲ್ಲೇ ಇರ್ತಕ್ಕಂಥ ನಮ್ಮೂರವ್ರನ್ನ ಕುಂಕುಮಕ್ಕೆ ಅಂತ ಕರೆದಿದ್ಲು. ಕುಂಕುಮಕ್ಕೆ ಮುತ್ತೈದೆಯರು ಮೂರು ಜನ ಬೇಕು ಅಂತೇಳಿ ನಾನು ಅವಳು ಇವಾಗೆಲ್ಲ ಮೊದಲೆಲ್ಲ ಜಾಸ್ತಿ ಜನ ಎಲ್ಲ ಬರ್ತಾಯಿದ್ರು. ಇವಾಗ ಕರಿ ಕರೆದ್ರೂ ಕೂಡ ಅಯ್ಯೋ ಟೈಮ್ ಇರಲ್ಲ ಹಾಗೆ ಹೀಗೆ ಅಂತ ಕರೆಯೋದು ಕೂಡ ಕಡಿಮೆ ಆಗಿದೆ. ಅವರಿಗೆ ಕುಂಕುಮ ಕೊಟ್ಟಳು, ನನಗೂ ಕೂಡ ಕುಂಕುಮ ಕೊಟ್ಟಳು. ಗಂಗಮ್ಮನ್ನೆಲ್ಲ ಮುಗಿಸ್ಕೊಂಡು ಸಂಜೆ ನಮ್ಮ ಅತ್ತೆಯವ್ರ ಊರಲ್ಲಿ ಹಬ್ಬ ಇತ್ತು, ಅಂದರೆ ಜಾತ್ರೆ ಇತ್ತು, ಗೌರಮ್ಮನ ಜಾತ್ರೆ. ಅದಕ್ಕೆ ಅಂತ ಹೇಳಿ ನಾನು ಹೋಗೋದ್ರೊಳಗಡೆ ಟೈಮ್ ಆಗಿತ್ತು. ನಾನು ಬೇಗ ಹೋಗಿರಲಿಲ್ಲ. ನಮ್ಮ ಅಕ್ಕ ಅವರು ಮತ್ತು ರೇಖಾನೂ ಕೂಡ ಮುಂಚೆನೇ ಹೋಗಿದ್ಲು. ನಾನು ಹೋಗಿದ್ದೆ ಲೇಟು. ನಾನು ಹೋದ್ಮೇಲೆ ಸ್ವಲ್ಪ ಜನ ಉಳಿದಿರ್ತಕ್ಕಂಥವ್ರಿಗೆಲ್ಲ ಊಟಕ್ಕೆ ಬಡಿಸಿ, ಅದಾದಮೇಲೆ ಹುಡುಗರೆಲ್ಲ mobile ನೋಡ್ತಾಯಿದ್ರು. ನಾವು ಅವ್ರ ಹತ್ರದಿಂದ ಫೋಟೋ ತೆಗೆಸ್ಕೊಳ್ಳೋಣ ಅಂತ ಹೇಳಿ ಎಲ್ಲರೂ ಕೂಡ ರೂಮಲ್ಲಿ ನಿಂತ್ಕೊಂಡ್ವಿ. ನಮ್ಮ ಅತ್ತೆ ಸೊಸೆ, ನಮ್ಮ ಅಕ್ಕನ ಸೊಸೆ, ನಮ್ಮ ಅಕ್ಕನ ಮಗಳು, ನಾವು, ಹಾಗೆ ನಮ್ಮ ಅತ್ತೆ ಸೊಸೆಯರ ತಮ್ಮನ ಹೆಂಡ್ತಿ, ಅಣ್ಣನ ಹೆಂಡ್ತಿ ಎಲ್ಲರೂ ಕೂಡ. ನೋಡಿ, ಕೊನೆಗೆ ಟೈಮ್ ಬಂದು ಆಲ್ರೆಡಿ ಒಂದು ಹತ್ತುವರೆ ಆಗಿತ್ತು ಅನಿಸುತ್ತೆ ನಾವು ಊಟಕ್ಕೆ ಕೂತ್ಕೊಳ್ಳೋದ್ರೊಳಗಡೆ. ಎಲ್ಲರೂ ಊಟ ಮುಗಿಸಿ ಹೋದ್ಮೇಲೆ ನಾವು ಇಷ್ಟು ಜನ ಊಟಕ್ಕೆ ಕೂತ್ಕೊಂಡ್ವಿ. ನಮ್ಮ ಅಕ್ಕನ ಮಗಂದು ಮುಂಚೆನೇ ಊಟ ಆಗಿತ್ತು, ಅದರಿಂದ ಅವನ ಹತ್ರದಿಂದಲೇ ಊಟನ ಬಡಿಸಿಸ್ಕೊಂಡ್ವಿ ನಾವೆಲ್ಲರೂ ಕೂಡ. ನಮ್ಮ ಅಕ್ಕನ ಸೊಸೆ, ನಮ್ಮ ಅಕ್ಕ ಇಬ್ಬರು ಬಂದಿದ್ದರು. ನಮ್ಮ ಅಕ್ಕನ ಮಗಳು, ನಮ್ಮ ಅಕ್ಕ ಅವರಿಬ್ಬರು ಬಂದಿದ್ದರು. ಇನ್ನೊಬ್ಬರು ನಮ್ಮ ಅತ್ತೆ ಸೊಸೆ ಶಿಲ್ಪ, ಹಾಗೆ ನಮ್ಮ ಅತ್ತೆ ಮಗ ಅವನು ಚಿಕ್ಕವನು, ರೇಖಾ, ನಾನು ಎಲ್ಲರೂ ಕೂಡ ಊಟಕ್ಕೆ ಕೂತ್ಕೊಂಡ್ವಿ. ಊಟಕ್ಕೆ ಕೂತ್ಕೊಂಡ್ರೆ ಈ ಥರ ಫಂಕ್ಷನ್ಗಳಲ್ಲಿ ಮಾತಾಡ್ತಾ ಊಟ ಮುಗಿಸೋದು ಜಾಸ್ತಿ ಟೈಮ್ ಆಗುತ್ತೆ. ನೋಡಿ, ನಾವೆಲ್ಲ ಕಾಮಿಡಿ ಮಾಡ್ತಾಯಿದ್ವಿ. ನಾನು ನನ್ನ ಎಲ್ಲರನ್ನೂ ವಿಡಿಯೋ ನೀಟಾಗಿ ತೆಗಿ ಅಂತ ಹೇಳ್ತಾ ಇದ್ದೆ. ಅಲ್ಲಿ ಸ್ವಲ್ಪ ಜಾಗ ಸಿಗ್ತಿರೋದ್ರಿಂದ ಅಷ್ಟು ಕ್ಲಿಯರಾಗಿ ವಿಡಿಯೋ ತೆಗೆಯೋದು ಕಷ್ಟ ಆಗ್ತಾಯಿತ್ತು. ಅಂತೂ ಇಂತೂ ಫೈನಲಿ ಊಟ ಕೂಡ ಮುಗಿಸಿದ್ವಿ. ನಾವು ಊಟ ಮುಗಿಸಿ ಊರೊಳಗಡೆನೂ ಕೂಡ ಹೋಗಬೇಕು. ಜಾತ್ರೆ ಇದೆ ಅಲ್ಲಿ, ಅಂದರೆ ಗೌರಮ್ಮ ಮೆರವಣಿಗೆ. ಅದನ್ನು ಬೆಳಗ್ಗೆ ವಿಸರ್ಜನೆ ಮಾಡೋದು. ಗಣಪತಿ ಮತ್ತು ಗೌರಮ್ಮನ ಬೆಳಗ್ಗೆ ಕೆರೆಯಲ್ಲಿ ವಿಸರ್ಜನೆ ಮಾಡ್ತಾರೆ. ಅದನ್ನು ನೋಡೋಣ, ರಾತ್ರಿ ಆರ್ಕೆಸ್ಟ್ರಾ ಎಲ್ಲ ಇರುತ್ತೆ ಅಂತೇಳಿ ಹೊರಟ್ರೆ ನಾವು ಹೋಗೋದ್ರೊಳಗಡೆ ಹನ್ನೆರಡು ಗಂಟೆ ಆಯಿತು. ಹನ್ನೆರಡೂವರೆಗೆ ಆಲ್ರೆಡಿ ಅಷ್ಟೊತ್ತಿಗೆ ಕೊನೆಯ ಸಾಂಗ್ ಬರ್ತಾಯಿತ್ತು. ಕುಲದಲ್ಲಿ ಕೀಲ ಉದಪ್ಳೆ ಆಗ್ತಾಯಿತ್ತು. ಅದೊಂದೇ ಡ್ಯಾನ್ಸು ನಾವು ನಿಂತ್ಕೊಂಡು ನೋಡಿದ್ದು. ಹೆಂಗೋ ಮುಗೀತಲ್ಲ, ಇವಾಗಲೂ ಆರ್ಕೆಸ್ಟ್ರಾಗಳ್ನು ಕೂಡ ನೋಡೋದಕ್ಕಾಗೋದಿಲ್ಲ. ಮೊದಲೆಲ್ಲ ಹಾಡು ಹೇಳ್ತಾ ಇರೋರು, ಭರತನಾಟ್ಯ ಆ ರೀತಿ ಎಲ್ಲ ಇರೋದು. ಇತ್ತೀಚಿನ ಆರ್ಕೆಸ್ಟ್ರಾಗಳು ಹೆಣ್ಮಕ್ಳಿಗೆ ಮುಜುಗರವನ್ನೇ ತರುತ್ತೆ ಅಂಥ ಆರ್ಕೆಸ್ಟ್ರಾಗಳಾಗಿದೆ. ಹೆಂಗೋ ಮುಗ್ದಿತ್ತು ನಾವು ಹೋಗೋದ್ರೊಳಗಡೆ. ಅಲ್ಲಿಂದ ನಾವು ಹೋಗಿದ್ದು ದೇವಸ್ಥಾನದ ಹತ್ರ. ದೇವಸ್ಥಾನದಲ್ಲೂ ಕೂಡ ನಾವು ಹೋಗೋದ್ರೊಳಗಡೆ ಅಲ್ಲೇ ಮೆರವಣಿಗೆ ಶುರು ಆಗ್ತಿತ್ತು. ಅಂದರೆ ಲಿಂಗದ ಬೀರು, ಧ್ವಜ ಕುಣಿತ, ದೇವ್ರ ಉತ್ಸವ ಬೆಳಗ್ಗೆ ಬೆಳಗ್ಗೆ ಮಧ್ಯಾಹ್ನ, ನಾಳೆ ಮಧ್ಯಾಹ್ನದವರೆಗೂ ಉತ್ಸವ ಮಾಡ್ತಾರೆ. ನೈಟು ಮಧ್ಯರಾತ್ರಿಯಿಂದ ಊರಿನ ಎಲ್ಲ ಮೇಯ್ನ್ ರೋಡ್ಗಳಲ್ಲೆಲ್ಲ ದೇವ್ರ ಉತ್ಸವ ಮಾಡಿಕೊಂಡು ಹೊರಡ್ತಾ ಇತ್ತು. ಇದು ಗೌರಮ್ಮನ ಬೆಳಗ್ಗೆ ವಾನಕ್ಕೆ ಕುಂಡ್ರಿಸ್ಕೊತಾರೆ. ನಾವಿವಾಗ ಮಂಗಳಾರತಿ ಮಾಡಿಸ್ಕೊಂಡು ಪ್ರಸಾದ ತೊಗೊಂಡು ಬರೋಣ ಗೌರಮ್ಮನ ನೋಡಿ ಅಂತ ದೇವಸ್ಥಾನದೊಳಗಡೆ ಹೋದ್ವಿ. ಗೌರಮ್ಮನ ಕೈಯಲ್ಲೇ ತಿದ್ದೋದು. ಇದನ್ನು ಊರವರೇ ಒಬ್ಬರು ಮೊದಲಿಂದಲೂ ಯಾರು ತಿದ್ದುತ್ತಾ ಇರ್ತಾರೋ ಅವರು ವಂಶಸ್ಥರೇ ತಿದ್ದು ತಿದ್ದೋದು ಅಂತ ಅಂತೀವಿ ಗೌರಮ್ಮನ ಮಾಡೋದ. ಮಣ್ಣು ತಂದು ಹಾಕ್ಕೊಂಡು ಮನ ಇಲ್ಲಿ ಇದೇ ಊರವರೇ ಗೌರಮ್ಮನ ರೆಡಿ ಮಾಡೋದು. ಪ್ರತಿ ವರ್ಷವೂ ಕೂಡ ಅದೊಂದು ಪದ್ಧತಿ ಇದೆ. ಅದು ಈ ರೀತಿಯಾಗಿ ಈ ವರ್ಷ ಈ ರೀತಿಯಾಗಿ ಗೌರಮ್ಮನ ಮಾಡಿದರು.
ನಾನು ಸರಿಯಾಗಿ ನೋಡ್ತಾ ಇದ್ದೀನಿ
ಗೌರಮ್ಮನ ಮುಖ ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು.
ಲೇ, ಅಡ್ಡಾಡ ಬರ್ಬೇಡವೋ.
ನಾವು ಕೂಡ ಕೈ ಮುಗಿದು ಇನ್ನೇನು ನಾವು ಹೊರಡಬೇಕು, ವಾಹನ ಕೂಡ ಹೊರಡ್ತಾ ಇತ್ತು ಆಚೆಯಲ್ಲಿ. ನಾವು ಒಂದು ಸ್ವಲ್ಪ ಹೊತ್ತು ಕೂತ್ ನಿಂತ್ಕೊಂಡು ಲಿಂಗದ ಬೀರನ್ನ ಹಾಗೆ ಧ್ವಜವನ್ನು ನೋಡಿದ್ವಿ. ಅಲ್ಲಿ ಟೈಮು ಜಾಸ್ತಿ ಆಗುತ್ತೆ. ಆಲ್ರೆಡಿ ಟೈಮೇ ಹನ್ನೆರಡೂವರೆ ನಾವು ಮನೇಲಿ ಹೊರಟಾಗಲೇ. ಇಷ್ಟೆಲ್ಲ ಆಗೋದ್ರೊಳಗಡೆ ಮಧ್ಯರಾತ್ರಿ ಒಂದು ಗಂಟೆ ಆಗಿತ್ತು. ನಿದ್ದೆ ಟೈಮು ಕೂಡ ಜಾಸ್ತಿ ಹೊತ್ತು ನಿಂತ್ಕೊಂಡು ನೋಡೋದಕ್ಕೆ ಕಷ್ಟ ಆಗುತ್ತೆ. ಗೌರಮ್ಮನ ಇಟ್ಟಿರ್ತಕ್ಕಂಥ ದೇವಸ್ಥಾನ ಬಂದು ರುದ್ರಪ್ಪನ ದೇವಸ್ಥಾನ. ನೋಡಿ, ರುದ್ರೇಶ್ವರನು ಕೂಡ ತುಂಬ ಚೆನ್ನಾಗಿ ಅಲಂಕಾರ ಮಾಡಿದರು. ಅದು ಒಂದು ಕ್ಲಿಪ್ಪಿಂಗ್ನ ತಗೊಂಡೆ. ಜನ ಎಲ್ಲ ಜಾಸ್ತಿ ಇದ್ದಿದ್ದರಿಂದ ಜಾಸ್ತಿ ಹೊತ್ತು ವಿಡಿಯೋಗಳನ್ನ ತಗೊಳೋದು ಕಷ್ಟ ಆಗುತ್ತೆ. ಆ ಎಲ್ಲ ದೇವಸ್ಥಾನಗಳಲ್ಲೂ ಕೂಡ ದೇವರು ವಿಡಿಯೋ ಫೋಟೋನೇ ಅಲೋ ಇಲ್ಲ ಅಂತಾರೆ. ಇದು ಬಂದು ಮೆರವಣಿಗೆ ಕೂರಿಸಿರ್ತಕ್ಕಂಥ ದೇವರು ನೋಡಿ. ಅದ್ರ ಮುಂದಗಡೆನೇ ಇವಾಗ ಧ್ವಜ ಕುಣಿಯೋದು, ಲಿಂಗದ ಬೀರು ಕುಣಿಯೋದು ಆಲ್ರೆಡಿ ಶುರುವಾಗಿತ್ತು. ತುಂಬ ಜನ ಇದ್ದಿದ್ದರಿಂದ ಹತ್ರ ಹೋಗೋಕ್ಕಾಗಲಿಲ್ಲ ವಿಡಿಯೋ ಕ್ಯಾಪ್ಚರ್ ಮಾಡೋದಕ್ಕೆ. ನಾವಲ್ಲೊಂದು ಸ್ವಲ್ಪ ಹೊತ್ತು ನೋಡಿ ನಮ್ಮ ಅಕ್ಕವರು ಎಲ್ಲರೂ ನಿಂತ್ಕೊಂಡು ನೋಡಿದ್ವಿ. ಅದಾದಮೇಲೆ ನೋಡಿ, ಜಾತ್ರೆ ಅಂದರೆ ನಾವು ಚಿಕ್ಕ ಮಕ್ಕಳಲ್ಲಿ ಇದ್ದಂಥ ಜಾತ್ರೆ ಇವಾಗೆಲ್ಲ ಇಲ್ಲ ಬಿಡ್ರಿ. ಜಾತ್ರೆ ಜನ, ಜಾತ್ರೆಲಿ ನಾವು ಓಡಾಡ್ತಿದ್ದು, ಐಸ್ ಕ್ರೀಮ್ ತಿಂತಿದ್ದು, ಆಟದ ಸಾಮಾನು ತಗೊಂತಿದ್ದು, ಅದೆಲ್ಲ ಇವಾಗೆಲ್ಲ ಮರೆಯಾಗಿದೆ. ಆದ್ರೆ ಅದಾದಮೇಲೆ ಇನ್ನೊಂದು ಆಂಜನೇಯನ ದೇವಸ್ಥಾನ ಐತೆ. ನಮ್ಮ ಅತ್ತೆಯೂರಲ್ಲೂ ಕೂಡ ನಮ್ಮೂರಲ್ಲಿದ್ದಂಗೆ ತುಂಬ ದೇವಸ್ಥಾನಗಳಿವೆ. ಆಂಜನೇಯನ ದೇವಸ್ಥಾನ, ಕೆಂಪಮ್ಮನ ದೇವಸ್ಥಾನ, ರುದ್ರೇಶ್ವರನ ದೇವಸ್ಥಾನ, ಈ ರೀತಿ. ನಾವಿವಾಗ ಆಂಜನೇಯನ ದೇವಸ್ಥಾನಕ್ಕೆ ಹೋದ್ವಿ. ನೋಡಿ, ಆಂಜನೇಯನ ದೇವಸ್ಥಾನದಲ್ಲಿ ಅಲ್ಲಿ ಐನವರು ಆಶೀರ್ವಾದ ಮಾಡೋದಕ್ಕೆ ಅಂತೇಳಿ ಈ ರೀತಿ ಇದನ್ನು ಆಶೀರ್ವಾದ ಮಾಡೋದಕ್ಕೆ ಅದೇನೋ ಒಂದು ಹೆಸ್ರು ಹೇಳ್ತಾರೆ, ನಂಗೆ ಅದು ನೇಮ್ ಬರ್ತಾ ಇಲ್ಲ. ಎಲ್ರಿಗೂ ಕೂಡ ಆಶೀರ್ವಾದ ಮಾಡಿದ್ರು. ಹಾಗೆ ನಾನು ಕೂಡ ಅದ್ರ ಅವ್ರ ಹತ್ರದಿಂದ ಆಶೀರ್ವಾದ ತಗೊಂಡೆ. ಅದಾದಮೇಲೆ ಇವಾಗ ಅದಾದಮೇಲೆ ಕೆಂಪಮ್ಮನ ದೇವಸ್ಥಾನಕ್ಕೆ ಹೋದ್ವಿ. ಕೆಂಪಮ್ಮನ ದೇವಸ್ಥಾನದಲ್ಲೂ ಕೂಡ ಎಲ್ಲ ದೇವ್ರುಗಳ್ನು ಕೂಡ ಹಬ್ಬ ಅಂತ ತುಂಬ ಚೆನ್ನಾಗಿ ಅಲಂಕಾರ ಮಾಡಿದರು. ಅಲ್ಲೆಲ್ಲ ನೋಡಿಕೊಂಡು ಮನೆ ಹತ್ರ ಬಂದ್ವಿ. ಮನೆ ಹತ್ರ ಬಂದು ಅಡಿಕೆಲೆ ಹಾಕ್ಕೊಳ್ಳೋಣ ಕುತ್ಕೊಂಡು ಎಲ್ಲರೂ ಮಾತಾಡ್ತಾ ಅಂತ ಹೇಳಿದ್ವಿ. ಆವಾಗ ಟೈಮ್ ಬಂದು ಮಧ್ಯರಾತ್ರಿ ಎರಡು ಗಂಟೆ, ಎಲ್ರಿಗೂ ಕೂಡ ನಿದ್ದೆ ಬರ್ತಾ ಇತ್ತು. ನಮ್ಮ ರಿಷು ಅಲ್ಲಿ ಹಾಕ್ಲಿಸ್ತಾ ಇದ್ದ. ಅಡಿಕೆಲೆಲ್ಲ ಹಾಕ್ಕೊಂಡು ಮಲಗಿದ್ವಿ. ಮಾರನೇ ಬೆಳಗ್ಗೆ ತಿಂಡಿ ಮಾಡೋದಕ್ಕೆ ಅಂತೇಳಿ ನಮ್ಮ ಅಕ್ಕ ಮತ್ತು ನಮ್ಮ ಅಕ್ಕನ ಮಗಳು ತರಕಾರಿ ಎಲ್ಲ ಹಚ್ಚುತ್ತಾ ಇದ್ದರು. ನನಗೆ ಸ್ವಲ್ಪ ತುಂಬ ಹುಷಾರಿರಲಿಲ್ಲ, ಅದರಿಂದ ನಾನು ಸ್ವಲ್ಪ ಯಾವುದೇ ಕೆಲಸ ಮಾಡಲಿಲ್ಲ. ಸ್ವಲ್ಪ ಸ್ವಲ್ಪ ಕ್ಲಿಪ್ಪಿಂಗ್ಗಳನ್ನ ವಿಡಿಯೋ ತಗೊಂಡೆ ಅಷ್ಟೇ. ನೋಡಿ, ಪಲಾವ್ ಮಾಡ್ತಾಯಿದ್ದಾರೆ. ಪಲಾವ್ಗೆ ಅಂತೇಳಿ ಎಲ್ಲ ರೆಡಿ ಮಾಡ್ತಾಯಿದ್ದಾರೆ. ಇವರು ನಮ್ಮ ಎಳ್ಳೆ ಅಕ್ಕ ಮತ್ತು ದೊಡ್ಡ ಅಕ್ಕ, ಹಾಗೆ ನಮ್ಮ ಅಕ್ಕನ ಸೊಸೆ ಎಲ್ಲರೂ ಕೂಡ. ನಮ್ಮ ಅತ್ತೆಯವ್ರ ಮನೆಗೆ ನಾವು ಯಾವಾಗಲೇ ಹೋದರೂ ಕೂಡ ಹೀಗೆ, ಅತ್ತೆ ನಿಮ್ಗೆ ಏನು ಬೇಕೋ ಅದನ್ನೇ ಮಾಡ್ಕೊಳ್ಳಿ ತಿಂಡಿ ಅಂತ ಹೇಳ್ತಾರೆ. ಎಲ್ಲ ಐತೆ, ತರಕಾರಿ ಇದೆ ಅಂತ ಹೇಳಿ ಎಲ್ಲರೂ ಸೇರಿಕೊಂಡು ಮಾಡ್ಕೊತೀವಿ. ನಮ್ಮ ಅತ್ತೆಗೂ ಹೆಣ್ಮಕ್ಳು ಯಾರೂ ಇಲ್ಲ, ಇಬ್ಬರು ಗಂಡು ಮಕ್ಕಳೇ. ಅದರಿಂದ ಹೆಣ್ಮಕ್ಳುಗಳ ಥರ ನಮ್ಮನ್ನೇ ಕಾಣ್ತಾರೆ ನಮ್ಮತ್ತೆ. ಅದಕ್ಕೋಸ್ಕರ ಎಲ್ಲರೂ ಸೇರಿಕೊಂಡು ತಿಂಡಿ ಪಲಾವು ಚಿಕ್ಕದು, ಅಂದರೆ ಕುಕ್ಕರಲ್ಲಿ ಮಾಡಿದ್ರೆ ಸಾಲ್ಟೇಜ್ ಬರುತ್ತೆ, ಜಾಸ್ತಿ ಜನ ಇದ್ದೀವಿ ಅಂತ ತಪ್ಪಲೆ ಅಂದರೆ ಪಾತ್ರೆಯಲ್ಲೇ ಹಾಕಿ ಡೈರೆಕ್ಟಾಗಿ ಪಲಾವು ಮಾಡಿದ್ದು. ತುಂಬ ಚೆನ್ನಾಗಾಗಿತ್ತು ಟೇಸ್ಟು. ನೋಡಿ, ನಾನು ನಮ್ಮ ಅಕ್ಕ ಒಂದೇ ಎಲೆಯಲ್ಲಿ ತಿಂತಾಯಿದ್ದೀವಿ ತಿಂಡಿ. ಹೀಗೆ ನಾವು ಯಾವಾಗಲೇ ಸೇರಿಕೊಂಡ್ರು ಕೂಡ ಇದೇ ರೀತಿ ತಿಂಡಿ ಎಲ್ಲ ಮುಗಿಸೋದು. ಅದಾದಮೇಲೆ ನಾವು ಕೂಡ ಊರೊಳಗಡೆ ಹೋಗೋಣ ಜಾತ್ರೆ ಅಂದರೆ ಇವಾಗ ಗೌರಮ್ಮನ್ನು ಮತ್ತು ಗಣೇಶನ್ನು ನೀರಿಗೆ ಬಿಡೋದು. ಅದಕ್ಕೋಸ್ಕರ ಎಲ್ಲರೂ ಕೂಡ ರೆಡಿಯಾಗಿದ್ದೀವಿ. ರೇಖಾ ಮತ್ತು ನಮ್ಮಕ್ಕ, ನಮ್ಮ ಅಕ್ಕನ ಮಗಳು ಹಾಗೆ ಊರಿಗೆ ಹೋಗ್ತೀನಿ, ಮತ್ತೆ ಮನೆ ಹತ್ರ ಬರೋದಿಲ್ಲ ಅಂತೇಳಿ ಲಗೇಜ್ನು ಕೂಡ ತಗೊಂಡೇ ಹೋಗ್ತಾ ಇದ್ದಾಳೆ. ನಮ್ಮ ಅಕ್ಕನ ಮಗಳನ್ನು ಕೂಡ ನಮ್ಮೂರು ಅಂದರೆ ನನ್ನ ತವ್ರ ಮನೆ ಹತ್ರಕ್ಕೆ ಕೊಟ್ಟಿರೋದು. ಈಗ ಎಲ್ಲರೂ ಕೂಡ ಹೊರಟ್ವಿ ಕಾರಲ್ಲಿ ಊರೊಳಗಡೆ. ಊರೊಳಗಡೆ ನಾವು ಹೋಗೋದ್ರೊಳಗಡೆ ಅಲ್ಲಿ ಉತ್ಸವ ಬಂದು ಕೆರೆ ಹತ್ರ ಬಂದಿತ್ತು. ಆ ಟೈಮ್ ಪ್ರತಿ ವರ್ಷವೂ ಗೊತ್ತಾಗುತ್ತೆ ಈ ಟೈಮ್ಗೆ ಇಲ್ಲಿಗೆ ಬಂದಿರುತ್ತೆ ಅಂತ. ಆ ಟೈಮ್ಗೆ ನಮ್ಮ ಅತ್ತೆಯ ಮನೆ ಹತ್ರದಿಂದ ನಾವು ಹೋಗೋದು. ಇವಾಗ ಇನ್ನೊಂದು ಸ್ವಲ್ಪ ದೂರ ಇತ್ತು ಅಷ್ಟೇ ಕೆರೆ ಅಲ್ಲಿ. ಅಂದರೆ ನೋಡಿ, ಮಧ್ಯರಾತ್ರಿಯಿಂದ ಮಾರನೇ ಬೆಳಗ್ಗೆ ಎರಡು ಗಂಟೆವರೆಗೂ ದೇವ್ರ ಉತ್ಸವ ನಡೆಯುತ್ತೆ. ಎರಡು ಗಂಟೆಗೆ ಗೌರಮ್ಮನ ಕೆರೆಯಲ್ಲಿ ವಿಸರ್ಜನೆ ಮಾಡೋದು. ಅಷ್ಟೊತ್ತವರೆಗೂ ಲಿಂಗದ ಬೀರು ಮತ್ತು ಧ್ವಜ ಕುಣಿತಾ ಇದ್ದೇ ಇರುತ್ತೆ. ಅವ್ರಿಗೆಲ್ಲ ಎಷ್ಟು ಸ್ಟ್ರೈನ್ ಆಗಬೇಡ ಹೇಳಿ. ಬಸವಣ್ಣನ ಮೇಲೆ ನಗಾರಿ ಹಾಕ್ಕೊಂಡು ಈ ರೀತಿಯಾಗಿ ನಗಾರಿನ ಬಡಿತಾ ಇರ್ತಾರೆ. ಆ ಸೌಂಡೇ ಒಂಥರ ಚಂದ. ಜನ ಅಷ್ಟು ಬಿಸಿಲಿತ್ತು, ಹೇಗೋ ಸದ್ಯ ಮಳೆ ಬಂದಿರಲಿಲ್ಲ. ಮಳೆ ಬಂದಿದ್ದರೆ ಇಷ್ಟು ಸಮಾಧಾನವಾಗಿ ಗೌರಮ್ಮನ ವಿಸರ್ಜನೆ ಮಾಡೋಕ್ಕೆ ಆಗ್ತಾ ಇರಲಿಲ್ಲ. ನೋಡಿ, ಈ ರೀತಿಯಾಗಿ ತೆಪ್ಪದಲ್ಲಿ ಗೌರಮ್ಮನ ಕೂರಿಸ್ಕೊಂಡು ಕೆರೆ ಮಧ್ಯಭಾಗ ಹೋಗಿ ಗೌರಮ್ಮನ ವಿಸರ್ಜನೆ ಮಾಡೋದು. ಆದರೆ ಇದೆಲ್ಲ ಸ್ವಲ್ಪ ಡೇಂಜರೇ, ಏನು ಮಾಡೋಕ್ಕಾಗೋದಿಲ್ವಲ್ಲ, ಮೊದಲಿಂದಲೂ ಇದೆಲ್ಲ ನಡ್ಕೊಂಬಂದಿರ್ತಕ್ಕಂಥ ಪ್ರ ಸಂಪ್ರದಾಯ. ಅದರಿಂದ ನೋಡಿ ಇವಾಗ ಗೌರಮ್ಮನ ಬಿಡ್ತಾರೆ ಅಷ್ಟೇ. ನನಗಷ್ಟು ಕ್ಲಿಯರಾಗಿ ಕಾಣಿಸ್ಲಿಲ್ಲ ಬಿಟ್ಟಿದ್ದು ಯಾವುದು, ಇಷ್ಟನ್ನೇ ನಾನು ಕ್ಯಾಪ್ಚರ್ ಮಾಡೋಕ್ಕಾಗಿದ್ದೆ. ಯಾಕಂತಂದರೆ ಅಲ್ಲಿ ಇನ್ನೂ ಆ ಕಡೆ ಸೈಡಿಗೆ ಬಿಟ್ಟರು, ಜನ ಎಲ್ಲ ಈ ಕಡೆ ಕವರ್ ಆಗಿದ್ದರಿಂದ ನನಗೆ ಈ ಕಡೆಯಿಂದ ಗೌರಮ್ಮನ ಬಿಟ್ಟಿದ್ದು ಕ್ಲಿಯರಾಗಿ ಕಾಣಿಸ್ಲಿಲ್ಲ. ನೋಡಿ ಎಲ್ಲ ಇವಾಗ ಬಾವುಟ ಎಲ್ಲ ತೆಗೆದು ಗೌರಮ್ಮನ ಬಿಟ್ಟು ಬಿಟ್ಟ ಮೇಲೆ ಬಾವುಟನ ಹಾರಿಸ್ತಾ ಇದ್ದಾರೆ, ಯಾಕೆ ಎಲ್ರಿಗೂ ಜನಕ್ಕೆ ಗೊತ್ತಾಗಲಿ ಬಿಟ್ಟು ಇದು ಅಂತ ಹೇಳಿ. ಈಗ ಗೌರಮ್ಮನೆಲ್ಲ ಬಿಟ್ಟಿದ್ದಾಯಿತು. ಇದಾಗಿತ್ತು ಇವತ್ತಿನ ವ್ಲಾಗು. ಏನನ್ನಿಸ್ತು ಕಮೆಂಟ್ ಮಾಡಿ. ನಾಳೆ ಮತ್ತೊಂದು ಒಳ್ಳೆ ವ್ಲಾಗೊಂದಿಗೆ ನಿಮ್ಮನ್ನು ಭೇಟಿ ಆಗ್ತೀನಿ. ನಗ್ತಾ ಇರಿ, ನಗಿಸ್ತಾ ಇರಿ. ಜೀವನ ತುಂಬ ಚಿಕ್ಕದು, ಹೀಗೇ ಹೋಗಬೇಕು ಹಾಗೇ ಹೋಗಬೇಕು ಅಂತ ಅಂದ್ಕೊಳೋದಕ್ಕೆ ಹೋಗ್ಬೇಡ್ರಿ. ಜೀವನನ ಬಂದಿದ್ದ ರೀತಿ ಖುಷಿ ಖುಷಿಯಾಗಿ ಚಿಕ್ಕ ಚಿಕ್ಕ ಖುಷಿಗಳನ್ನು ಎಂಜಾಯ್ ಮಾಡ್ತಾ ಸಾಕ್ತಾ ಇರಿ ಅಂತ ಹೇಳ್ತಾ ಇನ್ನೊಂದು ಬಬಾಯ್, ಸಿ ಯು. ಅಂದರೆ ನಾವಲ್ಲಿ ದೇವಸ್ಥಾನದಿಂದ ಎಲ್ಲ ದೇವ್ರನ್ನೆಲ್ಲ ಬಿಟ್ಟು ಮನೆ ಹತ್ರ ಬಂದು ಊಟ ಮುಗಿಸ್ಕೊಂಡು ಮನೆ ಕಡೆ ಬಂದ್ವಿ. ಬಬಾಯ್.